ಆತ್ಮೀಯ ಬಂಧು ಮಿತ್ರರೇ ನಮಸ್ಕಾರ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆತ್ಮೀಯರೇ, ಇಂದು ಜನವರಿ ತಿಂಗಳ 11ನೇ ತಾರೀಕು 2024. ಇಂದಿನ ಸೂರ್ಯೋದಯದ ಸಮಯ 6:45, ಸೂರ್ಯಾಸ್ತ 6:10. ಇನ್ನು ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ಅಮಾವಾಸ್ಯೆ, ವಾರ ಗುರುವಾರ. ರಾಹುಕಾಲ 1:53 3:19, ಗುಳಿಕ ಕಾಲ 9:36 11:02, ಯಮಗಂಡ ಕಾಲ 6:45 8:11. ಇನ್ನು ದುರ್ಮುಹೂರ್ತ 10:33 11:19, ಅಮೃತಕಾಲ 1:15 2:43. ನೀವು ಸಂಕಲ್ಪ ಮಾಡ್ತೀರಂತಾದರೆ ಶೋಭಕೃತನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಹೇಮಂತ ಋತು ಮಾರ್ಗಶಿರ ಮಾಸೆ ಕೃಷ್ಣೇ ಪಕ್ಷೆ ಅದ್ಯ ಅಮಾವಾಸ್ಯಾಂ ತಿಥೌ ಗುರುವಾಸರಯುಕ್ತಾಯಾಂ ಪುಣ್ಯಾಯಾಂ ಪುಣ್ಯಕರೆ ಮಹಾಪುಣ್ಯ ಶುಭ ತಿಥೌ ಅಂತ ನೀವು ಸಂಕಲ್ಪವನ್ನು ಮಾಡ್ಬೋದು. ಇನ್ನು ದ್ವಾದಶ ರಾಶಿಗಳ ಗೋಚಾರ ಫಲದ ಬಗ್ಗೆ ಗಮನಹರಿಸೋಣ. ಮೊದಲನೇದಾಗಿ ಮೇಷರಾಶಿ. ಹಲವು ಬಗೆಯ ಆತಂಕಗಳು ನಿಮ್ಮಿಂದ ದೂರವಾಗಲಿವೆ. ಮಾನಸಿಕವಾಗಿ ದೈಹಿಕವಾಗಿ ವಿಶ್ರಾಂತಿ ಪಡೆಯಬೇಕು ಎಂದೆನಿಸಿ ಏಕಾಂಗಿಯಾಗಿ ಸಮಯವನ್ನು ಕಳೆಯಲಿದ್ದೀರಿ. ಬಂಧುಗಳು ಸ್ನೇಹಿತರ ಅಗತ್ಯಗಳಿಗೆ ಸ್ಪಂದಿಸಲಿದ್ದೀರಿ. ಮಕ್ಕಳ ಭವಿಷ್ಯ ಸಲುವಾಗಿ ಯೋಜನೆಯೊಂದನ್ನು ನಿರೂಪಿಸಲಿದ್ದೀರಿ. ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ಸ್ವಂತ ವ್ಯಾಪಾರ ವ್ಯವಹಾರ ಮಾಡುತ್ತಿರುವವರು ವಿಸ್ತರಣೆ ಬಗ್ಗೆ ಆಲೋಚನೆ ಮಾಡುತ್ತೀರಿ. ಸಾಲದ ಹಂಗಿಲ್ಲದೆ ಹೊಸ ಪಾರ್ಟ್ನರ್ಗಳನ್ನು ಸೇರಿಸಿಕೊಂಡು ವ್ಯವಹಾರ ಮಾಡಬೇಕು ಎಂದು ಆಲೋಚನೆ ಮೂಡುತ್ತದೆ. ವಾಹನ ಚಲಾವಣೆಯನ್ನು ಇಂದು ಮಾಡೋಕ್ಕೆ ಹೋಗಬೇಡಿ. ಅತಿಯಾದ ಸಿಹಿ ಪದಾರ್ಥ ಸೇವನೆ ಇಂದು ಮಾಡೋಕ್ಕೆ ಹೋಗಬೇಡಿ. ಮುಂದಿನ ರಾಶಿ ಮಿಥುನ್ ರಾಶಿ. ಸಂಗಾತಿ ಮಕ್ಕಳ ಜೊತೆಗೆ ಉತ್ತಮವಾದ ಸಮಯ ಕಳೆಯುತ್ತೀರಿ. ರುಚಿಕಟ್ಟಾದ ಊಟವನ್ನು ಸವಿಯುವ ಯೋಗ ಇದೆ. ತಂದೆ ತಾಯಿ ಹಾಗೂ ಗುರು ಹಿರಿಯರ ಆಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ಮನೆಯಲ್ಲಿ ದೇವರ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಬಗ್ಗೆ ಚರ್ಚೆ ನಡೆಯಲಿದೆ. ದೇವರ ಪೂಜಾ ಕಾರ್ಯಕ್ರಮವನ್ನು ಯಾವಾಗ ಬೇಕೋ ನೀವು ಆರಂಭ ಮಾಡ್ಬೋದು. ಒಳ್ಳೆಯದಾಗಲಿ.
ಇನ್ನು ಮುಂದಿನ ರಾಶಿ ಕರ್ಕಾಟಕ ರಾಶಿ. ಏಕಾಂತದಲ್ಲಿ ಇರಲು ಮನಸ್ಸು ಬಯಸುತ್ತಿದೆ. ಭವಿಷ್ಯದ ಮುಖ್ಯ ಯೋಜನೆಯೊಂದರ ಬಗ್ಗೆ ಸಂಗಾತಿ ಜೊತೆಗೆ ಚರ್ಚೆ ನಡೆಸಲಿದ್ದೀರಿ. ಬ್ಯಾಂಕ್ ಉದ್ಯೋಗಿಗಳಿಗೆ ಈ ಹಿಂದಿನ ಘಟನೆಯಿಂದ ಒತ್ತಡದ ಸನ್ನಿವೇಶ ಇರುತ್ತದೆ. ಮುಂದಿನ ರಾಶಿ ಸಿಂಹರಾಶಿ. ನೇರ ಮಾತುಗಳನ್ನು ಆಡುವ ಮೂಲಕ ಆಪ್ತರಿಗೆ ಬೇಸರ ಉಂಟು ಮಾಡಲಿದ್ದೀರಿ. ಎಲ್ಲಿಯದೋ ಕೋಪ ಇನ್ನೆಲ್ಲಿಯೂ ತೋರಿಸುವುದು ಸಮಂಜಸವಲ್ಲ. ವಾಸ್ತವವನ್ನು ಅರಿತು ಮುಂದಿನ ಹೆಜ್ಜೆ ನೀಡುವುದು ಸೂಕ್ತ. ನಿಮ್ಮ ಸಾಮರ್ಥ್ಯದ ಬಗ್ಗೆ ಅತಿಯಾದ ವಿಶ್ವಾಸ ಒಳ್ಳೆಯದಲ್ಲ. ಇನ್ನು ಮುಂದಿನ ರಾಶಿ ಕನ್ಯಾ ರಾಶಿ. ಮನೆ ನಿರ್ಮಾಣದ ವೃತ್ತಿಯಲ್ಲಿ ಇರುವವರಿಗೆ ಹಣಕಾಸಿನ ಅಡಚಣೆ ಮುಂದುವರಿಯುತ್ತದೆ. ಕಾನೂನು ಕಾಯ್ದೆಗಳ ಪಾಲನೆ ಸರಿಯಾಗಿ ಆಗಿದೆಯಾ ಎಂಬ ಬಗ್ಗೆ ಗಮನ ಇರಲಿ. ಯಾರನ್ನೇ ಆಗಲಿ ಸುಮ್ಮನೆ ನಂಬಿ ಅನುಸರಿಸುವುದು ಒಳ್ಳೆಯದಲ್ಲ. ಕಾರ್ಯವಿಧಾನದಲ್ಲಿ ಬದಲಾವಣೆ ಮಾಡಿಕೊಳ್ಳುವ ಬಗ್ಗೆ ಆಲೋಚನೆ ಮಾಡಬಹುದು. ಇನ್ನು ಮುಂದಿನ ರಾಶಿ ತುಲಾರಾಶಿ. ನಿಮ್ಮನ್ನು ಬಹುವಾಗಿ ನಂಬಿದವರ ಸಲುವಾಗಿ ಹಣಕಾಸು ನೆರವು ನೀಡಬೇಕಾಗುತ್ತದೆ. ನಿಮಗೆ ಇರುತ್ತದೋ ಇಲ್ಲವೋ ಎಂದು ನೋಡದೆ ಸಹ ಈ ಸಹಾಯ ಮಾಡಬೇಕಾದ ಅನಿವಾರ್ಯತೆ ನಿಮಗೆ ಎದುರಾಗಬಹುದು. ಭುಜದ ನೋವು ಇಂದು ಸ್ವಲ್ಪ ನಿಮಗೆ ಕಾಡಲಿದ್ದು ವೈದ್ಯರ ಮೂಲಕ ಸೂಕ್ತ ಚಿಕಿತ್ಸೆಯನ್ನು ಪಡೆದುಕೊಳ್ಳುವುದು ಉತ್ತಮ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವಾಹನವನ್ನು ಮಾರಾಟಕ್ಕೆ ಇಟ್ಟಿರುವವರು ನಿರ್ಧಾರ ಬದಲಿಸುವ ಸಾಧ್ಯತೆ ಇದೆ. ತಾತ್ಕಾಲಿಕವಾಗಿ ಪರಸ್ಥಳ ವಾಸ ಮಾಡುವ ಯೋಗ್ಯ ಇದೆ. ಉಳಿತಾಯಕ್ಕೆ ಸಂಬಂಧಿಸಿದಂತೆ ಪ್ರಮುಖ ವಿಚಾರಗಳನ್ನು ಸಂಗಾತಿ ಜೊತೆ ಚರ್ಚೆ ಮಾಡಲಿದ್ದೀರಿ. ಸ್ವಂತ ವ್ಯಾಪಾರ ವ್ಯವಹಾರಸ್ಥರಿಗೆ ಸ್ವಲ್ಪ ಗೊಂದಲ ಇರಲಿದೆ. ದೇವತಾರಾಧನೆಯನ್ನು ನೀವಿಂದು ಮುಂದುವರಿಸಬಹುದು. ಸಾಧ್ಯವಾದಷ್ಟು ರಾಯರ ಮಠಕ್ಕೆ ಹೋಗಿ ಬಂದು ಪ್ರಸಾದವನ್ನು ಸ್ವೀಕರಿಸಿ. ಮುಂದಿನ ರಾಶಿ ಧನುರಾಶಿ. ಮನೆ ಬದಲಿಸುವ ಬಗ್ಗೆ ಆಲೋಚಿಸುತ್ತಿರುವವರಿಗೆ ಹಣಕಾಸಿನ ಸಮಸ್ಯೆ ಚಿಂತೆ ಕಾಡುತ್ತದೆ. ಯಾರ ಪರಿಸ್ಥಿತಿಯನ್ನು ಕಂಡು ಹಂಗಿಸದಿರಿ. ಈ ದಿನ ಎಷ್ಟೇ ಪ್ರಯತ್ನಪಟ್ಟರೂ ನಿಮ್ಮಲ್ಲಿನ ಅಹಂಕಾರ ಹೆಚ್ಚಾಗುವ ಸಾಧ್ಯತೆ ಇದೆ. ಹೀಗೆ ನಡೆದುಕೊಳ್ಳುವುದರಿಂದ ಅವಮಾನಕ್ಕೆ ಗುರಿಯಾಗ್ತೀರಿ. ಸಾಧ್ಯವಾದಷ್ಟು ಗುರುರಾಯರ ಪ್ರಾರ್ಥನೆಯನ್ನು ಮಾಡಿ. ಮುಂದಿನ ರಾಶಿ ಮಕರ ರಾಶಿ. ಈ ಹಿಂದೆ ತೆಗೆದುಕೊಂಡ ಗಟ್ಟಿ ನಿರ್ಧಾರದಿಂದ ನೀವೇ ಹಿಂದೆ ಸರಿಯಬೇಕಾಗುತ್ತದೆ. ದೈವಾನುಗ್ರಹ ನಿಮ್ಮ ಮೇಲಿರುತ್ತದೆ. ಕಾಲು ನೋವಿನ ಸಮಸ್ಯೆ ಇರುವವರಿಗೆ ಅದು ಉಲ್ಬಣವಾಗಲಿದೆ. ಸಂಗಾತಿ ಮಕ್ಕಳಿಂದ ನಿಮ್ಮ ಆಲೋಚನೆಗಳಿಗೆ ಅಡೆತಡೆ ಉಂಟಾಗಬಹುದು. ವಾಗ್ವಾದವೂ ಆಗಬಹುದು. ಮುಂದಿನ ರಾಶಿ ಕುಂಭರಾಶಿ. ನಿಮ್ಮ ಮಾತಿನ ಮೂಲಕ ಇತರರನ್ನು ಆಕರ್ಷಿಸ್ತೀರಿ. ತವರು ಮನೆಯಿಂದ ಶುಭ ಸುದ್ದಿ ಕೇಳುವ ಯೋಗ ಇದೆ. ಕೃಷಿಕರಿಗೆ ಮುಖ್ಯ ಕೆಲಸದಲ್ಲಿ ವಿಳಂಬ ಆಗುತ್ತಿರುವುದು ಚಿಂತೆ ಕಾರಣವಾಗುತ್ತದೆ. ಸಂಬಂಧಿಕರು ನೆರವು ಕೇಳಿಕೊಂಡು ಕರೆ ಮಾಡಬಹುದು ಅಥವಾ ನಿಮ್ಮ ಮನೆಗೆ ಬರಬಹುದು. ಇನ್ನು ಕೊನೆಯ ರಾಶಿ ಮೀನರಾಶಿ.
ಯಾವುದೇ ವಸ್ತು ಬೇಕಾದರೂ ಕೇಳಿ ಪಡೆದುಕೊಳ್ಳಿ. ಈಗ ತೆಗೆದುಕೊಂಡು ಆಮೇಲೆ ಹೇಳಿದರಾಯಿತು ಎಂಬ ಧೋರಣೆ ಬೇಡ. ನಿಮಗೆ ಅಪವಾದ ಬರುವ ಸಾಧ್ಯತೆ ಇದೆ. ಆಪ್ತರ ಜೊತೆಗೆ ಯಾವುದೇ ಮುಖ್ಯ ವಿಚಾರವನ್ನು ಮುಚ್ಚಿಡಬೇಡಿ. ಹಾಗೆ ಮಾಡಿದರೆ ಮನಸ್ತಾಪ ಸೃಷ್ಟಿಯಾಗುತ್ತದೆ. ಇದು ದ್ವಾದಶ ರಾಶಿಗಳ ಗೋಚಾರ ಫಲ. ಇನ್ನು ಇಂದಿನ ಸುಭಾಷಿತದ ಬಗ್ಗೆ ಗಮನಹರಿಸೋಣ. ಇಂದಿನ ಸುಭಾಷಿತ ಹೀಗಿದೆ: ಇರಬೇಕಿಲ್ಲ ನಾವು ಅವರಂತೆ ಇವರಂತೆ, ಇದ್ದರೆ ಸಾಕು ಯಾರಿಗೂ ಹೊರೆಯಾಗದಂತೆ, ಬೇಕಿಲ್ಲ ನಮಗೆ ಅವರು ಹಾಗಂತೆ ಹೀಗಂತೆ, ನಮ್ಮಷ್ಟಕ್ಕೆ ನಾವಿದ್ದರೆ ಎಲ್ಲವೂ ಸುಂದರ ಸಂತೆ. ಧನ್ಯವಾದಗಳು.